Hello, welcome back to my channel. ತುಂಬ ದಿನ ಆಗಿತ್ತು ಯಾವುದೇ ವ್ಲಾಗ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಸೊ ಇವಾಗ ಹೊರಗಡೆ ಹೋಗೋದಿತ್ತು, ಒಂದು ಇದು ಬ್ಯುಸಿ ಇರ್ತಾಯಿದ್ವಿ. ಸೊ ಹಾಗಾಗಿ ಯಾವುದೇ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗಲೂ ಕೂಡ ಹೊರಗಡೆ ಇದ್ವಿ. ನಾವು ಹೋಗ್ತಾ ಇರೋದು ಇವಾಗ ಕಾಳಹಸ್ತೇಶ್ವರನ ದರ್ಶನವನ್ನು ಮಾಡಬೇಕು ಅಂತ. ಇಲ್ಲಿ ಒಳಗಡೆ ಯಾವುದೇ ಥರದ ಒಂದು ವಿಡಿಯೋ ಫೋಟೋಗ್ರಫಿಗೆ ಅಲೋ ಇರೋದಿಲ್ಲ. ಸೊ ಹಾಗಾಗಿ ಎಷ್ಟು ನಮಗೆ ಹೊರಗಡೆಯಿಂದ ಸಿಗ್ತಕ್ಕಂಥ ಕೆಲವೊಂದು ಫೋಟೋಸ್ಗಳನ್ನಷ್ಟೇ ನಾವು ನೋಡ್ಬೋದು ಇಲ್ಲಿ. ಇದು ಕೈಲಾಸಗಿರಿಯಿಂದ ಮೇಲೆ ನಿಂತ್ಕೊಂಡು ನೋಡಿದಾಗ ಈ ಒಂದು ದೇವಸ್ಥಾನದ ಒಂದು ಗೋಪುರಗಳು ಈ ರೀತಿ ಕಾಣಿಸುತ್ತೆ ನಮಗೆ. ಕಾಳಹಸ್ತೇಶ್ವರ, ಕಾ ಕಾ ಶ್ರೀ ಕಾಳಹಸ್ತಿ ಅಂತ ಹೇಳಿದ್ರೆ ಶ್ರೀ ಅಂದರೆ ಜೇಡ, ಕಾಳ ಅಂದರೆ ಹಾವು, ಹಸ್ತಿ ಅಂದರೆ ಆನೆ. ಇಲ್ಲಿ ಈ ಮೂರು ಶಿವನ ಆರಾಧನೆಯನ್ನು ಮಾಡಿ ಇಲ್ಲಿ ಮೋಕ್ಷ ಪಡೆದವೆಂದು ಪುರಾಣದಲ್ಲಿದೆ. ಕಾಳಹಸ್ತೇಶ್ವರ ದೇವಸ್ಥಾನ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪರಮ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಈ ಒಂದು ದೇವಸ್ಥಾನ ಇದನ್ನು ದಕ್ಷಿಣದ ಕೈಲಾಸ ಅಂತಲೇ ಕರೀತಾರೆ. ಅರುಣಾಚಲೇಶ್ವರ ಮತ್ತು ಚಿದಂಬರಂ ಏನಿದ್ದಾರೆ ಅಲ್ಲಿ ಅರುಣಾಚಲೇಶ್ವರ ಅವರು ಅಗ್ನಿತತ್ವವನ್ನು ಸಾರಿದ್ರೆ ಚಿದಂಬರಂನಲ್ಲಿ ಆಕಾಶ ತತ್ವವನ್ನು, ಇವರು ಇಲ್ಲಿ ಕಾಳಹಸ್ತೇಶ್ವರ ಇವರು ನಮಗೆ ವಾಯು ತತ್ವವನ್ನು ಸಾರುವಂಥದ್ದು ಪಂಚಭೂತ ಪಂಚತತ್ವಗಳಲ್ಲಿ. ಕಾಳಹಸ್ತೇಶ್ವರನ ದರ್ಶನ ಏನಾದರೂ ಆಯ್ತಂದರೆ ಕೈಲಾಸದ ದರ್ಶನ ಆದಂತೆಯೇ ಸರಿ ಅಂತ ಹೇಳಲಾಗುತ್ತೆ ಪುರಾಣಗಳಲ್ಲಿ. ಇಲ್ಲಿ ಭಾರತೀಯ ಒಂದು ಜ್ಯೋತಿಷ್ಯದ ಒಂಬತ್ತು ಗ್ರಹಗಳಲ್ಲಿ ರಾಹು ಕೇತು ಏನು ಇದ್ದಾರೆ ಅವರ ಒಂದು ಪೂಜೆಗೆ ಇಲ್ಲಿ ಹೆಸರುವಾಸಿಯಾದಂಥ ಒಂದು ಜಾಗ ಇದು. ನಾವು ಹೋಗಿದ್ದು ಸುಮ್ಮನೆ ವಿಸಿಟ್ ಮಾಡೋಣ, ತುಂಬ ದಿನ ಆಯಿತು, ತುಂಬ ಸರಿ ತಿರುಪತಿಗೆ ಹೋಗ್ತಾ ಇದ್ವಿ. ಆದರೆ ನಾವು ಅಲ್ಲಿಗೆ ಹೋದಾಗ ಇಲ್ಲಿ ವಿಸಿಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಸರಿ ವಿಸಿಟ್ ಮಾಡೋಣ, ಕಾಳಹಸ್ತಿ ತುಂಬ ಹತ್ರದಲ್ಲಿದೆ, ಅದೇನು ತುಂಬ ದೂರ ಒನ್ ಆ್ಯಂಡ್ ಹಾಫ್ ಅವರ್ ಏನೋ ಜರ್ನಿ ತೊಗೊಳುತ್ತೆ. ರೋಡ್ ತುಂಬ ಚೆನ್ನಾಗಿರೋದ್ರಿಂದ ನಮಗೆ ಬೇಗ ಹೋಗಿ ನಾವು ರೀಚ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾವು ಇಲ್ಲಿಗೆ ಹೋಗಿ ಇದು ಮಾಡಿದ್ವಿ. ಮತ್ತು ಇಲ್ಲಿ ಭಗವಂತನಿಗೆ ಕಣ್ಣು ನೀಡಿದ ಶಿವಭಕ್ತರಲ್ಲಿ ಜನಪ್ರಿಯರಾಗಿರ್ತಕ್ಕಂಥ ಭಕ್ತಿ ಕಣ್ಣಪ್ಪ, ಬೇಡರ ಕಣ್ಣಪ್ಪ ಅವರ ದೇವಾಲಯವು ಕೂಡ ಇದೆ. ಈ ಒಂದು ಕ ಕಾಳಹಸ್ತೇಶ್ವರ ದೇವಸ್ಥಾನ ಪಾಪ ನಿವಾರಣೆಗಾಗಿ ಈ ದೇವಾಲಯವನ್ನು ದರ್ಶನ ಮಾಡ್ತಾರೆ ಅಂತ ಹೇಳಲಾಗುತ್ತೆ. ನಾವು ಕೈಲಾಸಗಿರಿ ಮೇಲ್ಗಡೆ ನಿಂತ್ಕೊಂಡು ನೋಡಿದಾಗ ಇವಾಗ ನೀವು ನೋಡ್ತಾ ಇರ್ತಕ್ಕಂಥ ದೇವಸ್ಥಾನ ಇದು ನೀಲಕಂಠೇಶ್ವರ ದೇವಸ್ಥಾನ. ನೀಲಕಂಠೇಶ್ವರ ದೇವಸ್ಥಾನ ತುಂಬ ಒಂದು ಅದ್ಭುತವಾಗಿ ಕಾಣಿಸುತ್ತೆ ಅಲ್ಲಿಗೆ. ಮೀನ್ಸ್ ಆ ಒಂದು ಗೋಪುರ ಇರ್ಬೋದು, ಬೆಟ್ಟ ಗುಡ್ಡಗಳ ಒಂದು ಕೆಳಗಡೆ ಇರ್ತಕ್ಕಂಥ ತುಂಬ ಬಿಸಿಲಿರುತ್ತೆ. ಆದರೆ ನಾವು ಇಲ್ಲಿಗೆ ಬಂದು ನೋಡಿದಾಗ ಮರ ಗಿಡಗಳು ಅದರಿಂದ ತುಂಬಾ ದೇವಸ್ಥಾನ ಒಳಗಡೆ ಬಂದಾಗ, ಎಸ್ಪೆಷಲಿ ದೇವಸ್ಥಾನದ ಒಳಗಡೆ ಬಂದಾಗ ತುಂಬ ಒಂದು ಒಳ್ಳೆ ಕಾಮಾಗಿರುವಂಥ ವಾತಾವರಣ ನಾವಿಲ್ಲಿ ನೋಡ್ಬೋದು ಈ ಒಂದು ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಕಾಳಹಸ್ತೇಶ್ವರನ ದರ್ಶನಕ್ಕೆ ಏನಾದರೂ ಹೋದರೆ ಈ ಒಂದು ದೇವಸ್ಥಾನವನ್ನು ಕೂಡ ವಿಸಿಟ್ ಮಾಡಿ. ಇಲ್ಲಿ ತುಂಬ ಕಡಿಮೆ ಜನ ಬರುವಂಥ ಜಾಗ ಇದು. I think ಊರವ್ರುಗಳೇ ಯಾರಾದರೂ ಇದ್ದರೆ ಅವ್ರು ಬರ್ತಾರೆ ಅಂತ ಅನಿಸುತ್ತೆ ಇಲ್ಲಿಗೆ. ಅದರ್ವೈಸು ತುಂಬ ಕಾಳಹಸ್ತಿಗೆ ಹೋಗಿ ಕಾಳಹಸ್ತೇಶ್ವರನ ದರ್ಶನ ಮಾಡುವಂಥವ್ರು ಇಲ್ಲಿಗೆ ಬರೋದು ತುಂಬಾ ಕಡಿಮೆ ಇದೆ ಅಂತ ಅನ್ಸುತ್ತೆ. ಆ ಒಂದು ಜಾಗ ನೋಡಿದ್ರೆ ಆ ಥರ ಫೀಲ್ ಆಗ್ತಾ ಇತ್ತು. ಆದರೆ ಆ ಒಂದು ಕೈಲಾಸಗಿರಿ ಮೇಲೆ ನಿಂತ್ಕೊಂಡು ನೋಡಿದಾಗ ಈ ದೇವಸ್ಥಾನ ನಮಗೆ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂತಂದರೆ ಹೊರಗಡೆಯಿಂದ ನೋಡಿ ಇವಾಗ ತುಂಬ ಜ ಜನಗಳು ತುಂಬ ಕಡಿಮೆ ಇದ್ದಾರೆ. ಮತ್ತು ಹೊರಗಡೆ ವಾತಾವರಣ ಎಷ್ಟು ಅಂತಂದರೆ ನಾವು ಎಷ್ಟೊತ್ತು ಕುತ್ಕೊಂಡ್ರು ಇಲ್ಲಿ ಒಂಥರ ಆರಾಮಾಗಿ ಕುತ್ಕೊಳ್ಳುವಂಥ ಒಂದು ಇದ್ರ ಪ್ಲೇಸು. ಮತ್ತು ನಮ್ಮ ಎದುರುಗಡೆನೇ ಈ ಒಂದು ವಿಗ್ರಹಗಳು ಕೂಡ, ಶಿವಪಾರ್ವತಿಯರ ವಿಗ್ರಹಗಳು ಕೂಡ ನಮಗೆ ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿಂದ ಮುಗಿಸ್ಕೊಂಡು ಸುಮ್ಮನೆ ಹಾಗೆ ದೇವ್ರ ದರ್ಶನ ಆಗಿತ್ತಲ್ಲ, ಅದೇ ವೈಬಲ್ಲಿ ಹೊರಟಿದ್ವಿ. ತುಂಬ ಖುಷಿ ಇತ್ತು.
ಮೇಲೆ ಹಾರಾಡಿ ತೇಲಾಡಿ ಓಲಾಡಿ
ತೇಲಾಡಿ ಓಲಾಡಿ ನಲಿದಂತೆ
ನಾವು ಆಡೋಣ
ಏಕೆಂಬ ಚಿಂತೆ ಜೀವ ಹೂವಾಗಿದೆ. ಹುಷಾರಾಗು.
ಇದೆಲ್ಲ ಈ ಬೆಟ್ಟ ಗುಡ್ಡಗಳು, ಮರ ಗಿಡ ಇದೆಲ್ಲ ತುಂಬ ಚೆನ್ನಾಗಿ ನಮಗಿಷ್ಟ ಆಗುವಂಥದ್ದು, ನಮ್ಮಿಬ್ರಿಗೂ ಕೂಡ ತುಂಬ ಚೆನ್ನಾಗಿ ಇಷ್ಟ ಆಗುವಂಥ ಒಂದು ಇದಿತ್ತು, ವಾತಾವರಣ ಇತ್ತು ಅಲ್ಲಿ.
ಏಯ್.
ಸೊ ಹಾಗೆ ಇಲ್ಲಿಂದ ನಾವು ಕೈಲಾಸಗಿರಿನ ಮತ್ತೆ ನೋಡೋಣ, ಅದು ವಾಕಲ್ಲಿ ಹೋಗಿದ್ವಿ, ಮತ್ತು ಇವಾಗ ವೆಹಿಕಲಲ್ಲಿ ಹೇಗಿರುತ್ತೆ ಅಂತ ಅಂದ್ಕೊಂಡು ಹೋಗ್ತಿದ್ದಾಗ ಈ ಒಂದು ಚೆನ್ನಾಗಿ ಅನ್ಸುತ್ತೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸಾಂಗ್ಸ್ ನಮ್ಗೆ ತುಂಬ ಇಷ್ಟ ಆಗ್ತವೆ.
ನಿನ್ನಾಸೆ ನನ್ನಾಸೆ ಒಂದೇ, ಎಂದು ನಾವಾಡೋ ಮಾತೆಲ್ಲ ಒಂದೇ, ಬಯಕೆಯು ಒಂದೇ ಗುರಿಯೊಂದೇ, ಬಯಕೆಯು ಒಂದೇ ಗುರಿಯೊಂದೇ. ನಿನ್ನ ಚೆಲುವಿಂದ, ನಿನ್ನ ಒಲವಿಂದ ಆನಂದ, ಸಂತೋಷ ಸೌಭಾಗ್ಯ ನಿನ್ನಿಂದ.
ದೇವಸ್ಥಾನಗಳಿಗೆ ಭೇಟಿ ನೀಡೋದು ಮತ್ತು ಹೊರಗಡೆ ಹೋಗುವಂಥದ್ದು ನಾವು ಯಾಕೆ ಮಾಡ್ತೀವಿ ಅಂತಂದರೆ, at least busy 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 ಅನ್ನೋ ಲೈಫಿಂದ ಸ್ವಲ್ಪ ಹೊರಗಡೆಗೆ ಬಂದು ಒಂದು ಸ್ವಲ್ಪ ನೆಮ್ಮದಿ ಆಗಿರಬೇಕು, ಸ್ವಲ್ಪ ಮೆಂಟಲಿ ಫ್ರೀಯಾಗಿರಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಹೊರಗಡೆ ಹೋಗ್ತೀವಿ ನಾವು. ಸೊ ಹಾಗೆ ಇದು ಶಾಂತಿಯನ್ನು ಹುಡುಕೋರಿಗೆ ಇದು ಒಂದು ನೆಚ್ಚಿನ ತಾಣ ಅಂತಲೇ ಹೇಳ್ಬೋದು ಈ ಒಂದು ಕಾಳಹಸ್ತಿ. ಅಷ್ಟು ನಿಶಬ್ದತೆಯಿಂದ ಕೂಡಿರ್ತಕ್ಕಂಥ ಒಂದು ಒಳ್ಳೆಯ ವಾತಾವರಣವನ್ನು ಹೊಂದಿರತಕ್ಕಂಥ ದೇವಸ್ಥಾನ ಇರುವಂಥ ಒಂದು ಪುಣ್ಯಕ್ಷೇತ್ರ ಇದು.
ಈ ಬಿಸಿಲಿಗೆ ನಿದ್ದೆ ಬಂದ್ಬಿಡ್ತದ.
ನಿದ್ದೆ ಬರ್ತಾಯ್ತಾ?
ಇಲ್ಲ ಹೇಳಿ.
ನೋಡಿ ಇಲ್ಲಿ ನಮ್ಮ ಮನೆಯವ್ರಿಗೆ ನಿದ್ದೆ ಬರ್ತೈತಂತೆ, ಅಷ್ಟು ಇತ್ತು ಬಿಸಿಲು ಇಲ್ಲಿ, ತುಂಬ ಬಿಸಿಲಿತ್ತು. ಸೊ ಇದಿಷ್ಟು ಇದಾಗಿತ್ತು ನಮ್ಮ ಒಂದು ಕಾಳಹಸ್ತೇಶ್ವರನ ದರ್ಶನ ಆಗಿರ್ತಕ್ಕಂಥ ಒಂದು ನನಗೆ ಗೊತ್ತಿದ್ದಂಥ ಕೆಲವೊಂದೊಂದು ಮಾಹಿತಿಗಳು. Thank you, thank you so much.